ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇವತ್ತು ಒಂದು ವಿಶೇಷವಾದ ವ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಹಾಗೆ ರಿಕ್ವೆಸ್ಟ್ ವಿಡಿಯೋ ಅಂತ ಕೂಡ ಹೇಳ್ತೀನಿ. ನನ್ನ ಗ್ರೂಪಿನ ನನ್ನ ಸಹೋದರಿಯೊಬ್ಬರು ಇದನ್ನು ತುಂಬ ಬಾರಿ ಹೇಳಿದರು. ಇದ್ರ ಬಗ್ಗೆ ಒಂದು ಹೆಲ್ತ್ ಟಿಪ್ಸ್ ಅಂತಲೂ ಕೂಡ ಇದನ್ನು ನಾನು ಅಂದ್ಕೋಬಹುದು. ಟೈಟಲ್ನ ಗಮನಿಸಿದ್ದೀರಾ, ಮಂಡಿ ನೋವಿಗೆ ಮನೆಯಲ್ಲೇ ಮಾಡಿಕೊಳ್ಳುವಂಥ ಒಂದು ಸೂಪರ್ ರೆಮಿಡಿ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ವಾತಾವರಣ ಥಂಡಿ ಇದೆ, ಸಂಜೆ ಕೂಡ ಆಗಿದೆ. ಬನ್ನಿ ಒಂದು ಕಪ್ ಕಾಫಿ ಮಾಡ್ಕೊಂಡು ಬರ್ತೀನಿ. ಕಾಫಿ ಕುಡಿದು ಇವತ್ತು ತಂದಿರುವಂಥ ಒಂದು ರೆಮಿಡಿ ಏನು ಅನ್ನೋದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಈ ಒಂದು ಲೊಕೇಶನ್ನು ನಾನು ಯಾವಾಗಲೂ ಕೂಡ ಇನ್ಸ್ಟಾಗ್ರಾಮ್ ರೀಲ್ಸ್ ಕೂಡ ನಾನು ಹೆಚ್ಚಿಗೆ ಇದೇ ಜಾಗದಲ್ಲಿ ಮಾಡ್ತೀನಿ. ನೀವು ಗಮನಿಸ್ತಿರ್ತೀರ. ನನಗಿಲ್ಲಿ ತುಂಬ ಇಷ್ಟ. ಮನೆ ಒಳಗಿಂತ ಈ ಸ್ಟ ಮೆಟ್ಲಲ್ಲಿ ಕೂತ್ಕೊಂಡು ನಾನು ವಿಡಿಯೋ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಬೆಳಕು ತುಂಬ ಚೆನ್ನಾಗಿ ಬರುತ್ತೆ, ವಿಡಿಯೋ ಕ್ಲಾರಿಟಿ ಕೂಡ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಈ ಮೆಟ್ಲ ಮೇಲೆ ಕೂತ್ಕೊಂಡು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಹೆಚ್ಚಿಗೆ ಇನ್ಸ್ಟಾಗ್ರಾಮ್ ರೀಲ್ಸನ್ನು ನಾನು ಇಲ್ಲೇ ಮಾಡಿರ್ತೀನಿ, ನೀವು ಗಮನಿಸ್ತಿರ್ತೀರ. ಅದರಿಂದ ಇವತ್ತಿನ ವಿಡಿಯೋನ ಬನ್ನಿ ಬಿಸಿ ಬಿಸಿ ಬೆಲ್ಲದ ಕಾಫಿನ ಮಾಡ್ಕೊಳ್ತಾ ಇದ್ದೀನಿ. ನಾನು ಸಕ್ಕರೆ ಫುಲ್ ಸ್ಟಾಪ್ ಮಾಡಿದ್ದೀನಿ. ಸಕ್ಕರೆ ನಾನು ಯಾವುದಕ್ಕೂ ಕೂಡ ಯೂಸ್ ಮಾಡ್ತಾ ಇಲ್ಲ. ಬೆಲ್ಲದ ಪೌಡ್ರು ಸಿಗುತ್ತಲ್ಲ, ಆರ್ಗಾನಿಕ್ ಬೆಲ್ಲದ ಪೌಡ್ರನ್ನ ಉಪಯೋಗಿಸ್ಕೊಳ್ತೀನಿ. ಏಕೆಂದರೆ ಚಳಿ ಇದೆ, ನಾನು ಬ್ಲ್ಯಾಕ್ ಕಾಫಿ ಬ್ಲ್ಯಾಕ್ ಕಾಫಿ ಮಾತ್ರ ಕುಡಿತಾ ಇದ್ದೆ. ಇವತ್ತು ಕಾಫಿನೇ ಕುಡಿಯೋಣ ಅಂತ ಅನ್ನಿಸ್ತು. ನಾನಿವಾಗ Levista coffee powder strong, Levista strong ಅಂತ ಬರುತ್ತಲ್ಲ, ಅದೊಂದು ಪ್ಯಾಕೆಟನ್ನು ಹಾಕಿದ್ದೀನಿ. ಒಂದು ಸ್ಪೂನು ಬೆಲ್ಲದ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಹಾಲನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ತುಂಬ ಜನ ಅಕ್ಕ ನಿಂತ್ಕೊಂಡು ನೀರು ಕುಡಿಬೇಡಿ ಅಂತ ಹೇಳ್ತೀರಾ. ಖಂಡಿತ ನನಗೆ ತಿಳ್ಕೊಂಡಿದ್ದೀನಿ. ನಾವು ನಿಂತ್ಕೊಂಡು ನೀರು ಕುಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಜಾಯಿಂಟ್ ಪೇಯ್ನು, ಮೂಳೆ ನೋವಿದ್ರೆ ಖಂಡಿತ ಇನ್ನು ಉಲ್ಬಣ ಆಗುತ್ತೆ. ನಾವು ಯಾವುದೇ ಮೆಡಿಷನ್ ತೊಗೊಂಡ್ರೂ ಕೂಡ ಮೂಳೆ ನೋವು ಕಡಿಮೆ ಆಗಲ್ಲ. ಆದಷ್ಟು ನೀರು ಕುಡಿಬೇಕಾದ್ರೆ ಕೂತ್ಕೊಂಡು ನೀರನ್ನು ಕುಡಿಯುವಂಥದ್ದನ್ನು ನಾವು ಮಾಡ್ಕೋಬೇಕು. ನಾನು ವೀಡಿಯೋಲ್ಲಿ ಮೊಬೈಲು ಅಂದರೆ ಕ್ಯಾಮ್ರಾ ಇಟ್ಟಿದ್ದೀನಲ್ಲ, ಆ ವೀಡಿಯೋಗೋಸ್ಕರ ಇನ್ನು ಕೂತ್ಕೊಂಡು ತೊಗೊಂಡು ಹೋಗ್ಬೇಕಲ್ಲ ಅಂತ ಹೇಳಿ ಕೆಲವು ಬಾರಿ ನೀರನ್ನು ಕುಡಿತೀನಿ. ನೀವ್ಯಾರೂ ಆ ತಪ್ಪನ್ನು ಮಾಡಬೇಡಿ. ಆದಷ್ಟು ಕೂತ್ಕೊಂಡು ನೀರನ್ನು ಕುಡಿ. ನೀರಂತೂ ಮುಖ್ಯವಾಗಿ ಕೂತ್ಕೊಂಡೇ ಕುಡಿಯುವಂಥದ್ದನ್ನು ಮಾಡಬೇಕು. ಬಿಸಿ ಬಿಸಿಯಾದ ಸ್ಟ್ರಾಂಗ್ ಒಂದು ಕಪ್ ಕಾಫಿ ಮಾಡ್ಕೊಬಂದೆ, ಕುಡಿದು ನನ್ನ ಮಾತನ್ನು ಮುಂದುವರಿಸ್ತೀನಿ. ಇವತ್ತಿನ ಕಂಟೆಂಟ್ ತುಂಬ ಯೂಸ್ಫುಲ್ ಅಂತ ಅಂತೀನಿ. ರಿಕ್ವೆಸ್ಟ್ ವಿಡಿಯೋ ಅಂತ ಕೂಡ ಹೇಳಬಹುದು. ಮಂಡಿ ನೋಗೋಸ್ಕರ, ಮಂಡಿ ನೋವು ಯಾರೆಲ್ಲ ಮಂಡಿ ನೋವಿನಿಂದ ಕಷ್ಟಪಡ್ತಾ ಇದ್ದೀರೋ ಅಂಥವರು ಮನೆಯಲ್ಲಿ ನಾನು ಹೇಳ್ಕೊಡುವಂಥ ಒಂದು ಮದ್ದನ್ನು ಪ್ರಯೋಗ ಮಾಡ್ಕೊಳ್ಳಿ. ಕೆಲವ್ರಿಗೆ ಮೆನೋಪಾಸ್ ಟೈಮಲ್ಲಿ ಮುಟ್ಟು ನಿಲ್ಲುವಂಥ ಸಮಯದಲ್ಲೂ ಕೂಡ
ಮಂಡಿ ನೋವು ಬರ್ತಾ ಇರುತ್ತೆ.
ಸ್ನೇಹಿತರೆ, ಕಾಫಿ ಎಲ್ಲ ಕುಡ್ದಾಯಿತು. ಬನ್ನಿ, ಇವತ್ತು ಮಂಡಿ ನೋವಿಗೆ ತುಂಬ ತುಂಬಾ ಹೆಣ್ಮಕ್ಳು, ಮಹಿಳೆಯರು ಅಂದರೆ ವಯಸ್ಸಾದಂಥವರು ತುಂಬ ಬಾಧೆ ಪಡ್ತಾ ಇರುವಂಥದ್ದು ಮಂಡಿ ನೋವಿಂದ. ತುಂಬ ಹೆಣ್ಮಕ್ಳಿಗೆ ಈ ಸಮಸ್ಯೆ ಕಾಡ್ತಾ ಇರುತ್ತೆ. ಅದರಲ್ಲೂ ದಪ್ಪ ಇರೋರ್ಗಂತೂ ಮಂಡಿ ನೋವು ತುಂಬಾ ಬಾಧಿಸ್ತಾ ಇರುತ್ತೆ. ಏಕೆ ಅಂತೇಳಿದ್ರೆ ನಮ್ಮ ದೇಹದ ತೂಕ ಮಂಡಿ ಮೇಲೆ ಬೀಳೋದ್ರಿಂದನೇ ಅದು ಏನು ಆ ಮೂಳೆ ಮಧ್ಯ ಒಂದು ಸಾಲಿಡ್ ರೂಪದಲ್ಲಿ ಇರುತ್ತೆ, ಒಂದು ಲಿಕ್ವಿಡ್ ರೂಪದಲ್ಲಿ ತುಪ್ಪ ಅಂತ ಹೇಳ್ತೀವಿ. ಅದು ಡ್ರೈ ಆದಾಗ ಹೆಣ್ಮಕ್ಳಿಗೆ ಆ ಜಾಗ ತುಂಬ ನೋವು ಬರುತ್ತೆ. ಒಂದು ಮೆಟ್ಲು ಕೂಡ ಹತ್ತೋದಕ್ಕೆ ಕಷ್ಟ, ಆ ಪರಿಸ್ಥಿತಿ, ಕುತ್ಕೊಂಡ್ರೆ ಎದ್ದೇಳೋದಕ್ಕೂ ಕಷ್ಟ. ಈ ರೀತಿ ಸಮಸ್ಯೆನ ನಾವು ಫೇಸ್ ಮಾಡ್ತಾ ಇರ್ತೀವಿ. ಸಣ್ಣಕ್ಕಿರೋರ್ಗೂ ಕೂಡ ಮಂಡಿ ನೋವು ಬರುತ್ತೆ, ಬರೀ ದಪ್ಪ ಇದ್ದರೆ ಅಂತಲ್ಲ, ಸಣ್ಣಕ್ಕಿರೋರ್ಗೂ ಕೂಡ ಕ್ಯಾಲ್ಸಿಯಂ ಏನಾದರೂ ಅವ್ರಿಗೆ ತೀರಾ ಕಡಿಮೆ ಇದ್ದಿದ್ದರೆ ಅಂಥವ್ರಿಗೂ ಕೂಡ ಮಂಡಿ ನೋವು ತುಂಬಾ ಬಾಧೆ ಕೊಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಆದ್ದರಿಂದ ಮನೆಯಲ್ಲಿ ಕೆಲವು ರೆಮಿಡಿಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ, ಕೆಲವು ಎಕ್ಸಸೈಸ್ನ ಮಾಡ್ಕೊಳ್ಳೋದ್ರಿಂದ ನಾವು ಮಂಡಿ ನೋವನ್ನ ನಾವು ಕಡಿಮೆ ಮಾಡ್ಕೋಬಹುದು. ಮತ್ತು ತುಂಬ ಹೀಟ್ ಆದರೂ ಕೂಡ, ಹೀಟ್ ಆದಾಗ ನಮ್ಮ ಬಲಭಾಗದ ಮಂಡಿ ನೋವೇನಾದರೂ ಬರ್ತಾ ಇದೆ ಅಂದರೆ ನಿಮಗೆ ಹೀಟ್ ಆಗಿರುತ್ತೆ ತುಂಬ. ಅಂಥವರು ಮೋಸಂಬಿ ಜ್ಯೂಸನ್ನು ಕುಡಿಯುವಂಥದ್ದನ್ನು ಮಾಡ್ಕೊಳ್ಳಿ. ಮೋಸಂಬಿ ಜ್ಯೂಸನ್ನು ಆದಷ್ಟು ಸಕ್ಕರೆನ ಕಡಿಮೆ ಮಾಡ್ಕೊಳ್ಳಿ. ಮೋಸಂಬಿ ರಸನ ತಗೊಂಡು ಅದನ್ನು ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನಿಮಗೆ ಹುಳಿ ಹುಳಿ ಅನಿಸಿದ್ರೆ ಒಂದು ಸ್ವಲ್ಪ ಹಾಕ್ಕೊಂಡು ಅದನ್ನು ದಿನ ಕುಡಿಯುವಂಥದ್ದನ್ನು ಮಾಡ್ತಾ ಬನ್ನಿ. ಖಂಡಿತ ನಿಮಗೆ ಒಂದು ಮನೆಯಲ್ಲೇ ಮಾಡ್ಕೊಳ್ಳುವಂಥ ಒಂದು ಸೂಪರ್ ರೆಮಿಡಿ ಅಂತ ಕೂಡ ಹೇಳ್ಬೋದು. ಮಂಡಿ ನೋವಿಗೆ ಆಪ್ರೇಷನು ಅದು ಇದು ಅಂತ ಖಂಡಿತ ಹೋಗಬೇಡಿ, ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ವೇ ಅಲ್ಲ. ಮಂಡಿ ನೋವಿಗೆ ಮಂಡಿ ಆಪ್ರೇಷನ್, ಚಿಪ್ಪನ್ನ ಆಪ್ರೇಷನ್ ಮಾಡಿ ಅದನ್ನು ಮಾಡ್ಕೊಬಂದು ನೀವು ಬೆಡ್ ರೆಸ್ಟ್ ತೊಗೊಂಡು ಮತ್ತೆ ತೂಕ ಹೆಚ್ಚಿಸ್ಕೊತೀವಿ, ಮತ್ತೆ ಆ ರಿಪೀಟ್ ಅದೇ ನೋವು ನಮಗೆ ಕಾಡಲಿಕ್ಕೆ ಶುರುವಾಗುತ್ತೆ. ಆದಷ್ಟು ಮನೆ ಮದ್ದುಗಳಿಂದ ನಾವು ಮಂಡಿ ನೋವನ್ನ ನಾವು ಸಮನಗೊಳಿಸ್ಕೋಬಹುದು, ಕಡಿಮೆ ಅಂತೂ ಮಾಡ್ಕೋಬಹುದು. ಅದಕ್ಕೆ ಏನೆಲ್ಲ ಮಾಡಬೇಕು ಅಂತ ನಿಮಗೆ ನಾನು ತಿಳ್ಕೊಂಡಿರುವಷ್ಟನ್ನು ನಿಮಗೆ ತಿಳಿಸುವಂಥದ್ದನ್ನು ಮಾಡ್ತೀನಿ. ಮೇಯ್ನಾಗಿ ನಮ್ಮ ತೂಕನ ನಾವು ನಮ್ಮ ಎತ್ತರಕ್ಕೆ ತಕ್ಕಂತೆ ನಾವು ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ನೀವು ನಂಬ್ತೀರಾ, ನಾನು ದಪ್ಪ ಇದ್ದೀನಿ, ನನಗೆ ಶುಗರ್ ಇಲ್ಲ, ಬಿ ಪಿ ಇಲ್ಲ, ಯಾವುದೇ ಮಂಡಿ ನೋವು ಅಂತ ನನಗೆ ಇಲ್ಲಿವರೆಗೂ ಕೂಡ ಇಲ್ಲ. ಸದ್ಯ ನಾನು ಮುಂದಕ್ಕೂ ಬೇಡ ಅಂತ ಹೇಳಿ ನನ್ನ ರಾಯರಲ್ಲಿ ಯಾವಾಗಲೂ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇಲ್ಲಿ ಆಸ್ತಿ, ದುಡ್ಡು, ಐಶ್ವರ್ಯ ಇವೆಲ್ಲದಕ್ಕೂ ಮನುಷ್ಯನಿಗೆ ಆರೋಗ್ಯ ಬೇಕು. ಆರೋಗ್ಯ ಒಂದಿದ್ದರೆ ನಾವೆಲ್ಲನೂ ಕೂಡ ಪಡ್ಕೋಬಹುದು, ಹೌದಲ್ವಾ? ನಾನು ಭಗವಂತನ ಮುಂದೆ ನಾನು ಕೇಳೋದೇ ಇದೊಂದು ಮಾತು ಬೇಗ ಕೇಳ್ತೀನಿ. ಇರೋವರೆಗೂ ಈ ದೇಹದಲ್ಲಿ ಉಸಿರು ಇರೋವರೆಗೂ ಕೂಡ ಆರೋಗ್ಯ ಕೊಡು ತಂದೆ ಅಂತ ಕೇಳುವಂಥದ್ದನ್ನು ಮಾಡ್ತೀನಿ. ಇಷ್ಟು ವೇಟ್ ಇದ್ದರೂ ಕೂಡ, ನಾನು ಏಯ್ಟಿ ಫೈವ್ ಕೆ ಜಿ ಇದ್ದರೂ ಕೂಡ ಹೇಳೋದು ಶುಗರ್ ಬಂದ್ಬಿಡುತ್ತೆ ಅಂತ ಭಯ. ನಮ್ಮ ತಂದೆ ನನಗೆ ಯಾವಾಗಲೂ ಎಚ್ಚರಿಸ್ತಾ ಇದ್ದರು, ನೀನು ವೆಯ್ಟ್ ಜಾಸ್ತಿ ಆದರೆ ಶುಗರ್ ಬಂದ್ಬಿಡುತ್ತೆ ಅಂತ ಹೇಳಿ. ನಾನು ತ್ರೀ ಮಂತ್ಸ್ಗೊಂದ್ಸಲ ಚೆಕ್ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಸದ್ಯಕ್ಕೆ ಯಾವುದೂ ಇಲ್ಲ, ನನಗೆ ಯಾವುದೇ ಮಂಡಿ ನೋವು ಕೂಡ ಇಲ್ಲಿವರೆಗೂ ಕೂಡ ಯಾವುದೂ ಇಲ್ಲ ಅಂತ ಹೇಳ್ತೀನಿ. ಆದ್ದರಿಂದ ಕೆಲವ್ರಿಗೆ ಇರುತ್ತೆ ಮಂಡಿ ನೋವು, ತುಂಬ ಬಾಧೆ ಕೊಡ್ತಾ ಇರುತ್ತೆ. ನೀವು ಏನು ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ, ಎಕ್ಸಸೈಸ್ ಹೇಳ್ಕೊಡ್ತೀನಿ. ಫಸ್ಟು ಯಾರಿಗೆ ಮಂಡಿ ನೋವಿರುತ್ತೆ ಅಂಥವ್ರಿಗೆ ಮನೆಯಲ್ಲೇ ಒಂದು ಪುಟ್ಟ ಎಕ್ಸಸೈಸ್ ಹೇಳ್ಕೊಡ್ತೀನಿ ನೋಡಿ. ಏನು ಮಂಡಿಯಿಂದ ಮೇಲ್ಗಡೆ ಬರುತ್ತಲ್ಲ, ಮಂಡಿಯಿಂದ ಮೇಲ್ಗಡೆ ಒಂದು ದುಪ್ಪಟ್ಟನ ಕಟ್ಕೊಳ್ಳಿ ಬಿಗಿಯಾಗಿ. ಬಿಗಿಯಾಗಿ ಕಟ್ಬಿಟ್ಟು ಕಾಲನ್ನು ಮಡಚಬೇಕು, ತೆಗಿಬೇಕು. ನಾನು ತೋರಿಸ್ತೀನಿ ನೋಡಿ ಇವಾಗ. ಆ ರೀತಿ ನೀವು ದಿನಕ್ಕೆ ಮೂವತ್ತರಿಂದ ಶುರು ಮಾಡಿ. ಇವತ್ತು ಮೂವತ್ತು ಮಾಡಿದ್ರೆ ನಾಳೆ ನಲ್ವತ್ತು, ನಾಡಿದ್ದು ಐವತ್ತು, ಈ ರೀತಿ ಬೆಳಗಿನ ಸಮಯ ಅದನ್ನು ಮಾಡ್ಕೊಳ್ಳಿ. ನೀವು ಎರಡು ಕಾಲು, ಎರಡು ಮಂಡಿ ನೋವಿದ್ರು ಕೂಡ ಎರಡು ಕಾಲನ್ನು ಕೂಡ ಇದೇ ರೀತಿ ಎಕ್ಸಸೈಸನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ಮತ್ತೆ ಇನ್ನೊಂದು ಆ ಏನು ದುಪ್ಪಟ್ಟ ಕಟ್ಕೊಳ್ತೀರಲ್ಲ ಮಂಡಿಯಿಂದ ಮೇಲ್ಗಡೆ ಬಿಗಿಯಾಗಿ ಟೈಟಾಗಿ ಕಟ್ಟಿ, ಟೈಟಾಗಿ ಕಟ್ಟಿ ಮೂವತ್ತರಿಂದ ಶುರು ಮಾಡ್ಕೊಳ್ಳಿ. ಆಮೇಲೆ ಹೆಚ್ಚಿಸ್ತಾ ಹೋಗಿ ನಿಮ್ಮ ಮಂಡಿ ತುಂಬ ಫ್ರೀ ಆಗುತ್ತೆ. ಆ ಜಾಗ ಏನು ಆ ಮೂಳೆ ಸವೆತ ಬಂದು ಮಂಡಿಯ ಮಧ್ಯದಲ್ಲಿ ಚಿಪ್ಪಿರುತ್ತಲ್ಲ, ಅಲ್ಲಿ ಡ್ರೈ ಆಗಿರುತ್ತೆ. ಆಗ ಅಲ್ಲಿ ಡ್ರೈ ಆಗಿರುವಂಥದ್ದು ನೀವು ಮಾಡುವ ಎಕ್ಸಸೈಸಿಂದ ಅಲ್ಲಿ ಲಿಕ್ವಿಡ್ ಫಾರ್ಮ್ ಆಗಲಿಕ್ಕೆ ಶುರುವಾಗುತ್ತೆ. ಅಂದರೆ ಅಲ್ಲಿ ತುಪ್ಪ ಅಂತ ಹೇಳ್ತೀವಿ ನಾವಲ್ವ, ಮೂಳೆ ಮಧ್ಯೆ ಒಂದು ತುಪ್ಪದ ರೀತಿ ಇರುತ್ತೆ. ಅದು ನಾವು ಎಕ್ಸಸೈಸ್ ಮಾಡೋದ್ರಿಂದ ಅಲ್ಲಿ ಅಲ್ಲಿ ಕರಗೋದಕ್ಕೆ ಶುರುವಾಗುತ್ತೆ. ಅದನ್ನು ಮಾಡ್ಕೊಳ್ಳಿ. ಇನ್ನು ನಿಮಗೆ ಮನೆ ಮದ್ದು ಅಂತ ಹೇಳೋದಾದರೆ ಅದು ಹೇಳೋದಕ್ಕೆ ಮುಂಚಿತವಾಗಿ ಒಂದು ಟಿಪ್ಸ್ನ ಹೇಳ್ತೀನಿ. ಆದಷ್ಟು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಈ ರೀತಿ ಸೊಪ್ಪುಗಳನ್ನ ನೀವು ಜ್ಯೂಸ್ ಮಾಡಿ ಒಂದು ವಾರಕ್ಕೆ ಮೂರು ಬಾರಿ ಕುಡಿತಾ ಬನ್ನಿ. ಪುದೀನ ಜ್ಯೂಸ್ ಕುಡಿಯುವಂಥದ್ದು, ಪುದೀನನೂ ಕೂಡ ತುಂಬ ಒಳ್ಳೆಯದು. ಪಾಲಕ್ ಸೊಪ್ಪಿನ ಜ್ಯೂಸ್ ಕುಡಿಯುವಂಥದ್ದು, ಮೆಂತ್ಯ ಸೊಪ್ಪಿನ ಜ್ಯೂಸ್ ಕುಡಿಯುವಂಥದ್ದನ್ನು ನೀವು ನಿಮ್ಮ ಜೀವನ ಶೈಲಿಯಲ್ಲಿ ಕಾಫಿ ಟೀನ ಹೇಗೆ ನಾವು ದಿನ ಪ್ರತಿದಿನ ಅಳವಡಿಸ್ಕೊಂಡಿರ್ತೀವಿ, ಕಾಫಿ ಕುಡಿಬೇಕಪ್ಪ ಅಂತೇಳಿ, ಅದೇ ರೀತಿ ಬೇಕಾದ್ರೆ ನೀವು ಕಾಫಿ ಟೀನ ಬಿಟ್ಬಿಡಿ. ಬಿಟ್ಟು ಸೊಪ್ಪಿನ ರಸನ ಕುಡಿಯೋದ್ರಿಂದ ಖಂಡಿತ ನಮ್ಮ ದೇಹಕ್ಕೆ ಕ್ಯಾಲ್ಸಿಯಂ ಹೇರಳವಾಗಿ ಸಿಗುತ್ತೆ. ವಾರಕ್ಕೆ ಮೂರು ಜ್ಯೂಸು ನೀವು ಅದನ್ನು ರಿಪೀಟ್ ರಿಪೀಟ್ ಮಾಡ್ತಾನೆ ಹೋಗಿ. ಒಂದು ಕಟ್ಟು ಪಾಲಕ್ ತಗೊಳ್ಳಿ, ಅದನ್ನು ರುಬ್ಬಿ ನೀವು ಅದರ ರಸ ತೆಗೆದು ಬೆಳಗಿನ ಸಮಯ ಕುಡಿತಾ ಬನ್ನಿ. ಮಂಡಿ ನೋವು ಕ್ರಮೇಣ ಕಡಿಮೆ ಆಗೋಕ್ಕೆ ಶುರುವಾಗುತ್ತೆ. ಇನ್ನು ತುಂಬ ಮಂಡಿ ನೋವಿರುತ್ತಪ್ಪ, ಏನು ಮಾಡ್ಕೊಳ್ಳೋದು ಅನ್ನೋರಿಗೆ ಮನೆ ಮದ್ದು ಅಂತ ಹೇಳಿದ್ರೆ ನಿಮಗೆ ಒಂದು ಐಟಮ್ಸ್ಗಳನ್ನ ಹೇಳ್ತೀನಿ, ಬರೆದು ಇಟ್ಕೊಳ್ಳಿ. ಅದನ್ನು ನೀವು ಮನೆಯಲ್ಲಿ ಮಲಗೋ ಅಂಥ ಸಮಯದಲ್ಲಿ, ಊಟ ಎಲ್ಲ ಮುಗಿಸಿ ಕೆಲಸ ಎಲ್ಲ ಮುಗಿಸ್ತೀರಾ, ಇನ್ನು ಮಲ್ಗೋಕೆ ಹೋಗಬೇಕು ಅನ್ನೋ ಸಮಯದಲ್ಲಿ ಇದನ್ನು ಒಂದು ಲೇಪನ, ಅಂದರೆ ಆ ಮಂಡಿಗೆ ನೀವು ಒಂದು ಪಟ್ಟಿ ಥರ ಅದನ್ನು ಕಟ್ಟಿ ಮಲಗಬೇಕು. ಅದಕ್ಕೇನೆಲ್ಲ ಬೇಕು ಅಂತ ಹೇಳಿದ್ರೆ ಎಕ್ಕದ ಎಲೆಗಳು, ಬಿಳಿ ಹೆಕ್ಕದ ಎಲೆ ಬರುತ್ತಲ್ಲ, ಬಿಳಿ ಹೂವು ಬರುತ್ತಲ್ಲ ಎಕ್ಕದ್ದು ಗಿಡ, ಅದೊಂದಿಷ್ಟು ಎಲೆಗಳನ್ನ ಕಿತ್ಕೊಬನ್ನಿ, ಒಂದು ಹತ್ತು ಹದಿನೈದು ಕಿತ್ಕೊಂಬನ್ನಿ. ಅದ್ರ ಜೊತೆಗೆ ಒಂದು ಎರಡು ಹಿಡಿಯಷ್ಟು ನುಗ್ಗೆ ಸೊಪ್ಪು, ಒಂದು ಎರಡು ಹಿಡಿಯಷ್ಟು ಬೇವಿನ ಸೊಪ್ಪು,
ಸ್ವಲ್ಪ ಹುಣಸೆ ಸೊಪ್ಪು.
ಸಿಗುವಂಥ ಹರಳೆಣ್ಣೆನ ಮನೇಲಿ ಇಟ್ಕೊಳ್ಳಿ ಯಾವಾಗಲೂ ಕೂಡ. ಹರಳೆಣ್ಣೆನೂ ಕೂಡ ನೋವು ನಿರೋಧಕ ಶಕ್ತಿ ಇರುವಂಥದ್ದು. ಅಷ್ಟು ಒಳ್ಳೆ ಕೆಲಸನ ನಮಗೆ ನೋವನ್ನ ನಿವಾರಣೆ ಮಾಡುವಂಥ ಶಕ್ತಿ ಆ ಎಣ್ಣೆಗಿದೆ. ಆ ಎಣ್ಣೆಯಿಂದ ಮಸಾಜ್ ಮಾಡಿಕೊಂಡ್ರು ಕೂಡ ಮೂಳೆ ಆಗಲಿ ಮತ್ತು ಮಾಂಸಖಂಡಗಳ ನೋವಾಗಲಿ ಶೀಘ್ರದಲ್ಲಿ ಕಡಿಮೆ ಆಗುತ್ತೆ. ಇಷ್ಟನ್ನ ತಗೊಬರ್ತೀರ, ಈ ಸೊಪ್ಪೆಲ್ಲ ತಗೊಬರ್ತೀರಲ್ಲ, ಸೊಪ್ಪನ್ನ ತಗೊಬಂದು ಎಕ್ಕದೆಲೆ, ನುಗ್ಗೆ ಸೊಪ್ಪು ಮತ್ತು ಬೇವಿನ ಸೊಪ್ಪು ಇದನ್ನು ಪೇಸ್ಟ್ ಮಾಡ್ಕೊಳ್ಳಿ, ರುಬ್ಕೊಳ್ಳಿ. ಒಂದು ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಾದ್ಮೇಲೆ ಅದಕ್ಕೆ ಒಂದು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತಗೊಳ್ಳಿ, ಸಿಪ್ಪೆ ಸಮೇತ ಜಜ್ಕೊಳ್ಳಿ. ಜಜ್ಕೊಂಡು ಒಂದು ಕಬ್ಬಿಣದ ಬಾಣಲಿ ತಗೊಳ್ಳಿ. ಆ ಕಬ್ಬಿಣದ ಬಾಣಲಿಗೆ ಒಂದು ಸ್ವಲ್ಪ ಹರಳು ಹರಳೆಣ್ಣೆನ ಬಿಡಿ. ಹರಳೆಣ್ಣೆ ಬರುತ್ತಲ್ಲ, ಹರಳೆಣ್ಣೆನ ಬಿಟ್ಟು ಈ ರುಬ್ಬಿರುವಂಥ ಸೊಪ್ಪಿನ ಪೇಸ್ಟ್ಗಳನ್ನ ನೀವು ಆ ಎಣ್ಣೆಗೆ ಹಾಕಿ, ಅದ್ರ ಜೊತೆಗೆ ಆ ಜಜ್ಕೊಂಡಿರುವಂಥ ಒಂದಿಷ್ಟು ಬೆಳ್ಳುಳ್ಳಿಗಳನ್ನ, ಬೆಳ್ಳುಳ್ಳಿ ಎಷ್ಟೆಲ್ಲ ಜಜ್ಜಿರ್ತೀರ ನೋಡಿ, ಅದನ್ನು ಕೂಡ ಆ ಬಾಣಲಿಗೆ ಹಾಕಿ ಬಿಸಿ ಮಾಡಿ, ಕಡಿಮೆ ಉರಿಲಿ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿ ಒಂದು ಮೂರು ಎಕ್ಕದ ಎಲೆನ ಹಾಗೆ ಇಟ್ಕೊಂಡಿರಿ. ನೀವು ಪೇಸ್ಟ್ ಮಾಡೋಕೆ ಒಂದು ಹತ್ತು ಹದಿನೈದು ತತ್ತಿರಲ್ಲ, ಒಂದು ಮೂರು ಎಲೆನ ಇಟ್ಕೊಳ್ಳಿ ಸಪ್ರೇಟ್. ಇಟ್ಕೊಂಡು ಈ ಪೇಸ್ಟನ್ನೆಲ್ಲ ಬಿಸಿ ಮಾಡ್ತೀರ ಹರಳೆಣ್ಣೆ ಜೊತೆ. ಬಿಸಿ ಮಾಡಿದ್ಮೇಲೆ ಸಾಧಾರಣ ಬಿಸಿ, ನಿಮ್ಮ ಚರ್ಮದ ಮೇಲೆ ಎಷ್ಟು ಬಿಸಿ ಬಿಂಗೆ ತಾಗಬೇಕು ಅಷ್ಟು ಬಿಸಿನ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಅದನ್ನು ನಿಮ್ಮ ಮಂಡಿಗೆ ಪ್ಯಾಚ್ ಮಾಡಿ, ಮೆತ್ತಬೇಕು ನೀವು ಪೂರ್ತಿಯಾಗಿ ಅದಕ್ಕೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿ ತೆಳುವಾದ ಒಂದು ಬಟ್ಟೆ ಇಟ್ಕೊಳ್ಳಿ, ತೆಳುವಾದ ಒಂದು ಟವೆಲ್ಲೋ ಒಂದು ಬಟ್ಟೆ ಅದಕ್ಕಾಗೆ ಇಟ್ಕೊಳ್ಳಿ. ಏನು ರುಬ್ಬಿರುವಂಥ ಪೇಸ್ಟು ಬೆಳ್ಳುಳ್ಳಿ ಜಜ್ಜಾಕಿರ್ತೀರಲ್ಲ, ಬಿಸಿಯಾದದ್ದನ್ನು ಹಾಕಿ ಅದ್ರ ಮೇಲೆ ಎಕ್ಕದೆಲೆನ ನೀವು ಇಡಿ. ಎಕ್ಕದೆಲೆನ ಮೂರು ಎಲೆನ ಮಂಡಿ ಸುತ್ತ ಇಟ್ಬಿಟ್ಟು ತೆಳುವಾದ ಬಟ್ಟೆಯಲ್ಲಿ ಅದನ್ನು ಸುತ್ತಿ ಕಟ್ಟಿ ಬಿಗಿಯಾಗಿ, ಏಕೆಂದರೆ ಅದೆಲ್ಲೂ ಉದುರಬಾರ್ದು, ಅದಕ್ಕೋಸ್ಕರ ಬಟ್ಟೆಯಲ್ಲಿ ಕಟ್ಟಿ ನೀವು ಮಲಗಿ. ಮಲಗಿ ಬೆಳಗ್ಗೆ ಎದ್ದು ನೀವು ಎದ್ದ ತಕ್ಷಣ ಅದನ್ನು ತೆಗೆದು ಅದನ್ನು ಬಿಸಾಡುವಂಥದ್ದನ್ನೇ ತೆಗೆದುಬಿಟ್ಟು ಅದನ್ನು ಬಿಸಿ ಬಿಸಿ ನೀರನ್ನು ಆ ಮಂಡಿ ಮೇಲೆ ಹಾಕ್ತಾ ಬನ್ನಿ. ಈ ರೀತಿ ಸತತವಾಗಿ ನೀವು ಮೂರು ತಿಂಗಳು ಮಾಡ್ತಾ ಬನ್ನಿ. ಪ್ರತಿದಿನ ಮೂರು ತಿಂಗಳು ನೀವು ಈ ರೀತಿ ಮಾಡೋದ್ರಿಂದ ನಿಮ್ಮ ಮಂಡಿ ನೋವು ಕ್ರಮೇಣವಾಗಿ ನಿಮಗೆ ಖಂಡಿತ ಕಡಿಮೆ ಆಗುತ್ತೆ. ಇದೊಂದು ಇದೊಂದು ಮನೆ ಮದ್ದು ಅಂದಾಗ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೇ ನಮ್ಮ ಆ ಮಂಡಿ ನೋವನ್ನ ನಾವು ನಿವಾರಣೆ ಮಾಡ್ಕೋಬಹುದು. ಇನ್ನು ಊಟದ ವಿಷಯ ಅಂತ ಆದರೆ ನಾನು ಮೊದಲೇ ಹೇಳಿದೆ, ಸೊಪ್ಪುಗಳನ್ನ ಆದಷ್ಟು ಸೇವನೆ ಮಾಡಿ. ಜ್ಯೂಸು ಜ್ಯೂಸ್ ಥೆರಪಿ ಥರ ನೀವು ಮೆಂತ್ಯ ಸೊಪ್ಪಿನ ರಸ, ಪಾಲಕ್ ಸೊಪ್ಪಿನ ರಸ, ಪುದೀನ ರಸ, ಈ ರೀತಿ ನೀವು ಒಂದೊಂದು ಗ್ಲಾಸು ಕುಡಿಯೋದನ್ನು ರೂಢಿ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ಊಟದಲ್ಲಿ ಒಂದು ಸ್ಪೂನ್ ತುಪ್ಪನ ಉಪಯೋಗಿಸಿ. ಖಂಡಿತ ಕೂಡ ದಪ್ಪ ಆಗಿಬಿಡ್ತೀವಿ ನಾವು, ತುಪ್ಪನ ಅವಾಯ್ಡ್ ಮಾಡ್ತಾರೆ, ತಪ್ಪು ಅದು. ಒಂದು ಸ್ಪೂನ್ ಇಡೀ ದಿನಕ್ಕೆ ಒಂದು ಸ್ಪೂನು ನೀವು ತುಪ್ಪನ ನೀವು ಊಟದಲ್ಲಿ ಬಳಸಿ. ಖಂಡಿತ ಮೂಳೆಗೆ ನಾವು ಅದರಲ್ಲೂ ಕೂಡ ದೇಸಿ ತುಪ್ಪ ತಗೊಳ್ಳಿ, ಹಸುವಿನ ತುಪ್ಪನ ಉಪಯೋಗಿಸುವಂಥದ್ದನ್ನು ಮಾಡ್ಕೊಳ್ಳಿ. ಇನ್ನೊಂದು ಮುಖ್ಯವಾಗಿ ಹೆಣ್ಮಕ್ಳಿಗೆ ಕ್ಯಾಲ್ಸಿಯಂ ಕೊರತೆಯಿಂದನೂ ಕೂಡ ಇವೆಲ್ಲ ನೋವು ಬಾಧಿಸುತ್ತೆ. ಆದ್ದರಿಂದ ಊಟದ ನಂತರ ಎಲೆಕೆ ಎಲೆ ಅಡಿಕೆನ ಹಾಕುವಂಥದ್ದನ್ನು ರೂಢಿ ಮಾಡ್ಕೊಳ್ಳಿ. ಬರೀ ಒಂದು ಹುರುಳಿಕಾಳಷ್ಟು ಅಡಿಕೆ ಸುಣ್ಣ ತಗೊಳ್ತೀವಿ ನೋಡಿ, ಅದು ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಉತ್ಪತ್ತಿ ಮಾಡುತ್ತೆ. ಕ್ಯಾಲ್ಸಿಯಂ ಕೊರತೆಯಿಂದನೂ ಕೂಡ ಮಂಡಿ ನೋವು ಬರುವ ಸಾಧ್ಯತೆ ಇರೋದ್ರಿಂದ ಒಂದು ಸಮಯನಾದರೂ ಕೂಡ ವೀಳ್ಯದೆಲೆ, ಅಡಿಕೆ ಸುಣ್ಣನ ಹಾಕ್ಕೊಂಡು ಒಂದು ಸಮಯನಾದರೂ ಕೂಡ ನೀವು ಊಟ ಆದಮೇಲೆ ಎಲೆ ಅಡಿಕೆನ ತಿನ್ನುವಂಥ ರೂಢಿನ ಮಾಡ್ಕೊಳ್ಳಿ. ಖಂಡಿತ ಒಂದು ಒಳ್ಳೆಯ ರಿಸಲ್ಟನ್ನು ನಾವು ಪಡ್ಕೋಬಹುದು ಸ್ನೇಹಿತರೆ. ಈ ರೀತಿ ಸೊಪ್ಪಿನ ಒಂದು ಲೇಪನ ಮಾಡಿ ನಮ್ಮ ಮಂಡಿಗೆ ಮೂರು ತಿಂಗಳು ನೀವು ಈ ಪ್ರಯೋಗ ಮಾಡಿಕೊಂಡು ನೋಡಿ, ಖಂಡಿತ ನಿಮಗೆ ಎಷ್ಟು ಬೇಗ ಆ ಮಂಡಿ ನೋವು ನಿವಾರಣೆ ಆಗುತ್ತೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸ್ತೀರಾ. ಯಾವುದೇ ದುಂದು ವೆಚ್ಚ, ತುಂಬ ಖರ್ಚಂತೂ ಆಗೋದಿಲ್ಲ. ಮಾಡಿ ನೋಡಿ, ಒಮ್ಮೆ ಟ್ರೈ ಮಾಡೋಕ್ಕೇನಲ್ವ, ಅದರಿಂದ ಒಳ್ಳೆ ರಿಸಲ್ಟ್ ಖಂಡಿತ ಬರುತ್ತೆ. ನೀವು ಕಮೆಂಟಲ್ಲಿ ನನಗೆ ತಿಳಿಸುವಂಥದ್ದನ್ನು ಮಾಡಿ. ಇವತ್ತು ತುಂಬ ರಿಕ್ವೆಸ್ಟ್ ಇತ್ತು, ಇದು ಎಲ್ರಿಗೂ ಉಪಯೋಗ ಆಗಲಿ ಅಂತೇಳಿ ವಿಡಿಯೋ ಮೂಲಕನೇ ನಿಮಗೆ ಶೇರ್ ಮಾಡಿದ್ದೀನಿ. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇನ್ನೂ ಏನಾದರೂ ಸ್ವಲ್ಪ ಅನುಮಾನ ಅಂತ ಇದ್ದರೆ, ಏನಾದರೂ ಡೌಟು ಅನ್ನೋದಿದ್ದರೆ ಕಮೆಂಟಲ್ಲಿ ಹಾಕಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಇಲ್ಲಾಂದರೆ ವಿಡಿಯೋ ಮುಖೇನಾದರೂ ಕೂಡ ನಿಮಗೆ ತಿಳಿಸುವಂಥದ್ದನ್ನು ನಾನು ಖಂಡಿತ ಮಾಡ್ತೀನಿ. ಇಷ್ಟ ಆಯಿತಾ ಇವತ್ತಿನ ವಿಡಿಯೋ ಅನ್ನೋದನ್ನು ಲೈಕ್ ಮೂಲಕ, ಕಮೆಂಟ್ಗಳ ಮೂಲಕ, ಮತ್ತು ಹೊಸದಾಗಿ ವಿಡಿಯೋ ವೀಕ್ಷಣೆ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ನೀವು ಸ್ಫೂರ್ತಿ ಕೊಡ್ತೀರಾ. ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ವಿಡಿಯೋ ತರೋದಕ್ಕೆ ನನಗೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮ ಮುಂದೆ ಹೇಳುವಂಥದ್ದು. ಬರಲಾ, ಇವತ್ತಿನ ನನ್ನ daily vlog ಒಂದು ಹೆಲ್ತ್ ಟಿಪ್ಸೊಂದಿಗೆ ನಿಮ್ಮ ಮುಂದೆ ಬಂದಂತಾಗಿದೆ. ಏನು ಅನ್ನಿಸ್ತು ಅನ್ನೋದನ್ನು ತಿಳಿಸಿ ಆಯಿತಾ. ಇದನ್ನು ಯಾರೇ ಎಂಥ ವಯಸ್ಸನವರಾದರೂ ಕೂಡ ಮಂಡಿ ನೋವಿನಿಂದ ಬಳಲ್ತಾ ಇರೋರು ಈ ರೀತಿ ಒಂದು ಮಾಡಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಅಂತೂ ನೀವು ನೋಡ್ತೀರಾ. ಬರಲಾ, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಂದಿನ ನನ್ನ ಡೈಲಿ ಲಾಗೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ನಮಸ್ಕಾರ.